ಬಾಗೇಪಲ್ಲಿ ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದ ಮುಂದೆ ಕಂಬಕ್ಕೆ ಕಟ್ಟಿದ್ದ ಶ್ರೀರಾಮ ತಾರಕ ಮಂತ್ರದ ಜಪದ ಕಾರ್ಯಕ್ರಮದ ಫ್ಲೆಕ್ಸ್ ಅನ್ನ ಶುಕ್ರವಾರ ರಾತ್ರಿ ಕೆಲ ದುಷ್ಕರ್ಮಿಗಳು ಕಿತ್ತು ಹಾಕಿರುವ ಘಟನೆ ನಡೆದಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪ್ರತಿಷ್ಠಾಪನೆ ಅಂಗವಾಗಿ ಪಟ್ಟಣದ ಸಂತೆ ಮೈದಾನದ ರಸ್ತೆಯಲ್ಲಿನ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಏಳು ದಿನಗಳ ರಾಮ ಮಂತ್ರದ ಪಠಣೆ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಫ್ಲೆಕ್ಸ್ ಅನ್ನ ಪಟ್ಟಣದ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದ ಮುಂದೆ ರಾಮಭಕ್ತರು ಶ್ರೀರಾಮನ ಬೃಹತ್ ಫ್ಲೆಕ್ಸ್ ಅನ್ನ ಹಾಕಿದ್ರು. ಶುಕ್ರವಾರ ರಾತ್ರಿ ಕೆಲ ದುಷ್ಕರ್ಮಿಗಳು ಕಂಬಕ್ಕೆ ಕಟ್ಟಿದ್ದ ಶ್ರೀರಾಮನ ಫ್ಲೆಕ್ಸ್ ಅನ್ನ ಕಿತ್ತು ಬಿಸಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ದೊರಕಬೇಕು, ಬಡವರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನ ನಮ್ಮ ಸರ್ಕಾರ ಮಾಡಿಕೊಂಡು ಬರ್ತಿದೆ ಎಂದು ಜಿ ಪರಮೇಶ್ವರ್ ಹೇಳಿದರು. ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಕೊಡಗದಾಲ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ನಮ್ಮ ಸರ್ಕಾರ ಚುನಾವಣೋತ್ತರದಲ್ಲಿ ನೀಡಿದ ಪ್ರಮುಖ ಐದು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದೇವೆ. ಜನರ ಆರ್ಥಿಕ ಮಟ್ಟ ಸುಧಾರಿಸಬೇಕೆಂಬುದೇ ನಮ್ಮ ಸರ್ಕಾರದ ಉದ್ದೇಶ. ಕೊರಟಗೆರೆ ಕ್ಷೇತ್ರಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐನೂರ ನಲವತ್ತಾರು ಕೋಟಿ ನೀಡಲಾಗಿದೆ ಎಂದರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಸಡಗರ ಸಂಭ್ರಮದಿಂದ ನಡೆಯಲಿದೆ. ಪ್ರಸ್ತುತ ದೇಶದ ಎಲ್ಲಾ ಜನರು ಈ ಮಹತ್ತರ ಕ್ಷಣಕ್ಕಾಗಿ ಕಾಯುತ್ತಿದ್ದಾರೆ. ಸುಂದರವಾದ ರಾಮ ಮಂದಿರದ ಫೋಟೋಗಳು ಮತ್ತು ವಿಡಿಯೋಗಳು ಈಗಾಗಲೇ ವೈರಲ್ ಆಗ್ತಿದೆ. ಇತ್ತೀಚೆಗೆ ಅಯೋಧ್ಯೆಯ ರಾಮ ಮಂದಿರದ ಸುಂದರ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡುತ್ತಿದೆ. ಬಿಕೆ ಹರಿಪ್ರಸಾದ್ ಆರೋಪ ವಿಚಾರವಾಗಿ ಗೋಧ್ರಾ ರೀತಿ ಮತ್ತೊಂದು ಹತ್ಯೆ ಆಗಬಹುದಂತ ಹೇಳಿಕೆ ಕೊಡ್ತಾರೆ. ಅವರ ಬಳಿ ಮಾಹಿತಿ ಇದ್ರೆ ಶೇರ್ ಮಾಡಿ, ಇಲ್ಲದಿದ್ರೆ ಸುಮ್ಮನೆ ಹೇಳಿಕೆ ಕೊಟ್ಟೆ ಅಂತಲಾದ್ರೂ ಹೇಳಬೇಕು. ಜವಾಬ್ದಾರಿಯುತ ನಾಯಕರಾಗಿ ಹೇಳಬೇಕು. ನನ್ನ ಬಳಿ ಮಾಹಿತಿ ಇತ್ತು ಅಂತ ಮಾಹಿತಿ ನೀಡಿ ಅಹಿತ ಘಟನೆ ನಡೆದ್ರೆ ಕಷ್ಟ. ಮೊದಲೇ ಕೇಳಿದ್ರೆ ಹೇಳಿದ್ದೆ ಅನ್ನಬಹುದು. ಹಾಗಾಗಿ ಅದನ್ನ ತಡೆಯಲು ಹರಿಪ್ರಸಾದ್ ಮಾಹಿತಿ ನೀಡಬೇಕೆಂದು ಸಿಟಿ ರವಿ ಹೇಳಿದ್ದಾರೆ.
ಉತ್ತರ ಪ್ರದೇಶದ ಮಿರ್ಜಾಪುರದಲ್ಲಿ ಇತ್ತೀಚೆಗೆ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಆಟೋ ರಿಕ್ಷಾ ಚಾಲಕ ಹಾಗೂ ಪಾನಮತ್ತ ಪೊಲೀಸರ ನಡುವೆ ವಾಗ್ವಾದ ನಡೆದಿದ್ದು, ಆಟೋ ರಿಕ್ಷಾ ಚಾಲಕನಿಗೆ ಪೊಲೀಸರು ಥಳಿಸಿದ್ದಾರೆ. ಅಲ್ಲದೆ ಲಾಠಿಯಿಂದ ಆಟೋ ರಿಕ್ಷಾದ ಗಾಜುಗಳನ್ನು ಒಡೆದಿದ್ದಾರೆ. ಸದ್ಯ ಚಾಲಕನ ಮೇಲೆ ಹಲ್ಲೆ ನಡೆಸಿದ ಪೊಲೀಸರನ್ನ ಅಮಾನತುಗೊಳಿಸಲಾಗಿದೆ. ಅಮೆರಿಕದ ಲೌಡೌನ್ ಕೌಂಟಿಯಲ್ಲಿ ವಿಮಾನವೊಂದು ತುರ್ತು ಭೂಸ್ಪರ್ಶ ಮಾಡಿದೆ. ಆರ್ಕೋಲಾ ಮಿಲ್ಸ್ ಡ್ರೈವ್ ಬಳಿ ಪಾರ್ಕ್ ವೇಯ ದಕ್ಷಿಣ ಭಾಗದ ಲೇನ್ಗಳಲ್ಲಿ ವಿಮಾನವು ರಸ್ತೆ ಮಾರ್ಗದಲ್ಲಿ ಇಳಿದಿದೆ. ಈ ವೇಳೆ ಯಾವುದೇ ಅವಘಡ ಸಂಭವಿಸಿಲ್ಲ. ಹವಾಮಾನ ಮತ್ತು ಹಿಮದಲ್ಲಿನ ಬದಲಾವಣೆಯಿಂದಾಗಿ ವಿಮಾನ ತುರ್ತು ಭೂಸ್ಪರ್ಶ ಮಾಡಿದೆ ಎಂದು ವರ್ಜೀನಿಯಾ ಸ್ಟೇಟ್ ಪೊಲೀಸರು ತಿಳಿಸಿದ್ದಾರೆ. ರಸ್ತೆಯಲ್ಲೇ ವಿಮಾನ ನಿಂತಿದ್ರಿಂದ ತೀವ್ರ ಟ್ರಾಫಿಕ್ ಸಮಸ್ಯೆ ಉಂಟಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ತಮಿಳುನಾಡಿನ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ರಂಗನಾಥ ಸ್ವಾಮಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ದೇವಸ್ಥಾನದ ಆವರಣದಲ್ಲಿದ್ದ ಆನೆಯ ಬಳಿಗೆ ಹೋಗಿ ನಮೋ ಆಶೀರ್ವಾದ ಪಡೆದಿದ್ದಾರೆ. ಈ ವೇಳೆ ಆನೆ ಮೌತ್ ಆರ್ಗನ್ ಮೂಲಕ ಸಂಗೀತ ನುಡಿಸಿದೆ. ರಾಜರಾಜೇಶ್ವರಿ ನಗರದ ಲೂಲು ಮಾಲ್ ಸಮೀಪದ ಸುಜಾತ ಟಾಕೀಸ್ ಬಳಿ ಶ್ರೀರಾಮನ ಕಟೌಟ್ಗೆ ಕಿಡಿಗೇಡಿಗಳು ಬ್ಲೇಡ್ ಹಾಕಿದ್ದಾರೆ. ನಿನ್ನೆ ರಾತ್ರಿ ಶ್ರೀರಾಮನ ಕಟೌಟ್ ಬಿಜೆಪಿ ಕಾರ್ಯಕರ್ತರು ಅಳವಡಿಸಿದ್ರು. ಇವತ್ತು ಬೆಳಗಿನ ಜಾವ ಶ್ರೀರಾಮನ ಕಟೌಟ್ ಹರಿದು ಹಾಕಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಸ್ಥಳದಲ್ಲಿ ಬಿಜೆಪಿ ಕಾರ್ಯಕರ್ತರು, ಜನರು ಜಮಾಯಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಬಂದ ಪೊಲೀಸರು ಸದ್ಯ ಅರ್ಧ ಹರಿದಿರೋ ಶ್ರೀರಾಮನ ಕಟೌಟ್ ತೆರವು ಮಾಡಿದ್ದು ಸ್ಥಳದಲ್ಲಿದ್ದ ಜನರನ್ನ ಕಳುಹಿಸಿದ್ದಾರೆ. ಶಂಕರಾಚಾರ್ಯರ ಮಠಗಳಿಗೆ ದೊಡ್ಡ ಹಿನ್ನೆಲೆ ಇದೆ. ಪರಂಪರೆ ಇರುವ ಮಠಗಳ ಸ್ವಾಮೀಜಿಗಳಿಂದ ಅಬದ್ಧ ಮಾತುಗಳು ಬರುತ್ತವೆಂದು ನಿರೀಕ್ಷಿಸಿರಲಿಲ್ಲ. ಅದಕ್ಕೆ ಜನ ಗಮನ ಕೊಡ್ತಿಲ್ಲ ಎಂದು ಸಂಸದ ಪ್ರತಾಪ್ ಸಿಂಹ ಹೇಳಿದರು. ಮೈಸೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿ, ಶಂಕರಾಚಾರ್ಯ ಮಠಗಳ ಸ್ವಾಮೀಜಿಗಳ ಹಿನ್ನೆಲೆ ಹಾಗೂ ಅವರ ರಾಜಕೀಯದ ನಿಲುವೇನೆಂದು ಗೊತ್ತಿದೆ. ಜಯೇಂದ್ರ ಸರಸ್ವತಿ ಅವರನ್ನ ಕಾಂಗ್ರೆಸ್ ಸರ್ಕಾರ ಬಂಧಿಸಿದಾಗ ಈ ಯಾವ ಸ್ವಾಮೀಜಿಗಳಿಗೂ ಧ್ವನಿಯೇ ಇರಲಿಲ್ಲ ಎಂದರು.
ಹೈದರಾಬಾದ್ನ ಶ್ರೀರಾಮ ಕ್ಯಾಟರಿಂಗ್ ಸರ್ವಿಸ್ ಮಾಲೀಕ ಎನ್ ನಾಗಭೂಷಣ್ ರೆಡ್ಡಿ ತಯಾರಿಸಿದ ಬೃಹತ್ ಲಡ್ಡು ಶನಿವಾರ ಅಯೋಧ್ಯೆ ತಲುಪಿದೆ. ಸುಮಾರು ಸಾವಿರದ ಇನ್ನೂರ ಅರವತ್ತೈದು ಕೆಜಿ ತೂಕದ ಈ ಲಡ್ಡು ಕರಸೇವಕಪುರಂ ತಲುಪಿದೆ ಎಂದು ನಾಗಭೂಷಣ್ ರೆಡ್ಡಿ ಮಾಹಿತಿ ನೀಡಿದ್ದಾರೆ. ಈ ಲಡ್ಡು ಒಂದು ತಿಂಗಳವರೆಗೆ ಇರುತ್ತದೆ ಮತ್ತು ಲಡ್ಡುವನ್ನು ಇಪ್ಪತ್ತೈದು ಜನರು ಸತತ ಮೂರು ದಿನಗಳ ಕಾಲ ತಯಾರಿಸಿದ್ದಾರೆ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಅವರು ಅಯೋಧ್ಯೆಯಲ್ಲಿ ಬಲರಾಮನ ಫೋಟೋಗಳನ್ನು ಬಿಡುಗಡೆ ಮಾಡಿದ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಪ್ರಾಣ ಪ್ರತಿಷ್ಠೆ ಮಾಡುವವರೆಗೆ ಶ್ರೀರಾಮನ ಕಣ್ಣುಗಳನ್ನು ತೋರಿಸಬಾರದು. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿರುವ ವಿಗ್ರಹ ರಾಮನದ್ದಲ್ಲ. ರಾಮನ ವಿಗ್ರಹವಾಗಿದ್ರೆ ತನಿಖೆ ನಡೆಸುತ್ತೇವೆ, ಫೋಟೋಗಳು ಹೇಗೆ ಬಂದಿವೆ ಎಂಬುದನ್ನು ವಿಚಾರಿಸುತ್ತೇವೆ ಎಂದು ಹೇಳಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೆ ದೇಶ ಸಜ್ಜಾಗುತ್ತಿದೆ. ಶಿಲ್ಪಿ ಅರುಣ್ ಯೋಗಿರಾಜ್ ಕೈಯಲ್ಲಿ ತಯಾರಾದ ಬಲರಾಮನ ಪ್ರತಿಮೆ ಪ್ರತಿಷ್ಠಾಪನೆಯಾಗಲಿದೆ. ಮೈಸೂರಿನಲ್ಲಿ ಪೆನ್ಸಿಲ್ ಲೆಡ್ನಲ್ಲಿ ಶ್ರೀರಾಮನ ಅವತಾರ ಮೈ ಸೆಳೆದಿದೆ. ಮೈಸೂರಿನ ಕಲಾವಿದ ನಂಜುಂಡಸ್ವಾಮಿ ಕೈಚಳಕದಲ್ಲಿ ಶ್ರೀರಾಮ ಮೂಡಿ ಬಂದಿದೆ. ಪೆನ್ಸಿಲ್ ಲೆಡ್ನಲ್ಲಿ ಬಿಲ್ಲು ಬಾಣ ಹಿಡಿದ ಶ್ರೀರಾಮ ಆಕರ್ಷಣೀಯವಾಗಿ ಮೂಡಿದ. ಶ್ರೀರಾಮನ ಪಾದದ ಬಳಿ ಕುಳಿತ ಆಂಜನೇಯನ ಪಕ್ಕದಲ್ಲಿ ಶ್ರೀರಾಮ ಬರಹ ಆಕರ್ಷಿಸುತ್ತಿದೆ.